Audio Jungle.
ಮಾನ್ಯ ಈಶ್ವರ್ ಖಂಡ್ರೆ ಅವರು ಅರಣ್ಯ ಸಚಿವರು, ಅವ್ರಿಗೇನಾದ್ರು ಕಲ್ಪನೆ ಇದೆಯೋ ಇಲ್ಲೋ ಗೊತ್ತಿಲ್ಲ, ಅರಣ್ಯದ ಬಗ್ಗೆ, ಜಾನುವಾರುಗಳ ಬಗ್ಗೆ ಅವರೊಂದು ಸೂಚನೆ ಹೊರಡಿಸಿದ್ದಾರೆ. ಸೂಚ ವಿಚಿತ್ರವಾದ ಆದೇಶ. ರಾಜ್ಯದ ರೈತರು ತಮ್ಮ ಜಾನ್ ಜಾನುವಾರುಗಳನ್ನು ಮೇಯಿಸಲು ಕಾಡಿನೊಳಗೆ ಹೋಗುವಂತಿಲ್ಲ ಎಂದು ನಿರ್ದ ನಿರ್ಬಂಧಿಸಲು ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ದನ, ಕರು, ಕುರಿ, ಮೇಕೆ ಈ ರೀತಿ ಎಲ್ಲ ಜಾನುವಾರುಗಳು ಕಾಡೊಳಗೆ ಹೋಗಬಾರ್ದಂತೆ. ಇಂಥ ವ್ಯಕ್ತಿ ಕಾಡು ಮನುಷ್ಯ, ಅರಣ್ಯ ಅರಣ್ಯ ಮಂತ್ರಿ. ಇವರಿಗೆ ಗೋಮಾಳಗಳು ಮುಚ್ಚಾಕಿದ್ರು ಈಗಾಗಲೇ, ಇಡೀ ರಾಜ್ಯದಲ್ಲಿದ್ದ ಗೋಮಾಳಗಳೆಲ್ಲ ಮುಚ್ಚಾಕಿದ್ರು. ಇದರ ಜೊತೆಗೆ ಈಗ ಈ ಒಂದು ಆದೇಶ ಹೊರಡಿಸಿರೋದ್ರಿಂದ ಏನಾಗುತ್ತೆ, ನಮ್ಮ ದೇಶ ರಾಜ್ಯದಲ್ಲಿ ಸಾವಯವ ಕೃಷಿಗೆ ಹೆಚ್ಚು ಒತ್ತು ಕೊಡಬೇಕು ಅಂತಿದೆ. ರಸಗೊಬ್ಬರಗಳನ್ನು ವಿದೇಶದಿಂದ ನಾವು ತರಿಸ್ಕೋತಾ ಇದ್ದೀವಿ. ಈ ರೀತಿ ಸಾವಯವ ಕೃಷಿಗೆ ಅನುಕೂಲ ಆಗಂಥ ಗೊಬ್ಬರ ನಮ್ಮ ದನ ಕರುಗಳಿಂದ ಸಿಗತ್ತೆ, ಕುರಿಯಿಂದ ಸಿಗತ್ತೆ. ಇವನ್ನು ನೀವು ನಾವು ಬ್ಯಾನ್ ಮಾಡ್ತೀವಿ ಅಂತ ಹೊರಟ್ರೆ ನೀವು ಅರಣ್ಯ ಮಂತ್ರಿಗಳಂತ ಕರಿಬೇಕು. ಏನಂತ ಕರಿಬೇಕು ನಿಮಗೆ? ನಿಮ್ಗೆ ಅರಣ್ಯ ಮಂತ್ರಿ ಅಂತ ಕರೆಯೋಕ್ಕೆ ಇಷ್ಟಪಡಲ್ಲ, ಕಾಡು ಮನುಷ್ಯ ನೀನು ಅಂತ ಕರೆಯೋಕ್ಕೆ ಇಷ್ಟಪಡ್ತೀವಿ. ಈ ಕಾಡು ಮನುಷ್ಯನಿಗೆ ಅರಣ್ಯ ಉಳಿಸೋದು ಕಲ್ಪನೆ ಇಲ್ಲ, ಜಾನುವಾರು ಬಗ್ಗೆನೂ ಕೂಡ ಇವ್ರಿಗೆ ಕಲ್ಪನೆ ಇಲ್ಲ. ಇವ್ರಿಗೆ ಗೊತ್ತಿರಲಿ, ಎರಡು ಸಾವಿರದ ಹನ್ನೊಂದರ ಜಾನುವಾರನ ಜನಗಣತಿನಲ್ಲಿ ಅವಾಗೂ ಈಗ ಎರಡು ಸಾವಿರದ ಇಪ್ಪತ್ತೊಂದರಲ್ಲಾಗಿರೋದಕ್ಕೂ ಬಹಳ ಜಾನುವಾರುಗಳ ಒಂದು ಸಂಖ್ಯೆ ಕಡಿಮೆ ಆಗಿದೆ. ಅದಕ್ಕೋಸ್ಕರ ಇದನ್ನು ಏನೇನು ಮಾಡಬೇಕು ಬಿಡಬೇಕು ಕಲ್ಪನೆಯೇ ಇಲ್ಲ ಅವರಿಗೆ. ಒಂದು ಪಶ್ಚಿಮ ಘಟ್ಟಗಳ ಏರಿಯಾದಲ್ಲಿ ಸಾವಿರಾರು ಹಳ್ಳಿಗಳಿದೆ. ಆ ಸಾವಿರಾರು ಹಳ್ಳಿಗಳಿಗೆ ಈ ರೀತಿ ಈ ರೀತಿ ಈ ರೀತಿ ಹಳ್ಳಿಗಳಿಗೆ ನೀವು ಮನುಷ್ಯರೇ ಹೋಗಬೇಡಿ ಅಂತ ನಾಳೆ ಇವರು ಒಂದು ಕಾನೂನು ತಂದರೂ ಆಶ್ಚರ್ಯ ಇಲ್ಲ. ಅದಕ್ಕೋಸ್ಕರ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ, ಮಾನ್ಯ ಅರಣ್ಯ ಮಂತ್ರಿಗಳು ಇವತ್ತೇನು ಈ ಒಂದು ಆದೇಶವನ್ನು ಹೊರಡಿಸಿದ್ದಾರೆ, ಇದನ್ನು ತಕ್ಷಣ ವಾಪಸ್ ತಗೋಬೇಕು. ಗೋ ಗೋಮಾಳಗಳ ಅತಿಕ್ರಮಣ ಆಗ್ತಿರೋದನ್ನ ನಿಲ್ಲಿಸಬೇಕು. ಜಾನುವಾರುಗಳನ್ನು ಮೇಯ್ ಮೇಯೋ ದಿಕ್ಕಿನಲ್ಲಿ ಅದೇ ಜಾಗದಲ್ಲಿ ಅವ್ರಿಗೆ ಅವಕಾಶಗಳು ಮಾಡಿಕೊಡ್ಬೇಕು. ಮತ್ತು ಈ ಜಾನುವಾರುಗಳಿಗೆ ರಕ್ಷಣೆ ಮಾಡೋ ದಿಕ್ಕಿನಲ್ಲಿ, ಯಾಕೆಂತಂದರೆ ವಿಶೇಷವಾಗಿ ಕಳ್ಳತನ, ಈಗ ಮಳೆ ಜೋರಾಯಿತು, ಕುರಿಗಳು ಸಾಯ್ತವೆ, ಮುಸಲ್ಮಾನರುಗಳಿಂದ ದನಗಳನ್ನು ಕೊಲೆ, ಕಡಿಯೋದು ಇದೆಲ್ಲ ದಿನ ನೋಡ್ತಾ ಇದ್ದೀವಿ. ಇದೆಲ್ಲವನ್ನು ತಡಿಬೇಕಾದ್ರೆ ಒಂದು ವಿಶೇಷವಾದ ಕಾನೂನು ತಂದು ಜಾನುವಾರುಗಳ ರಕ್ಷಣೆ ಮಾಡೋದಕ್ಕಿನಲ್ಲಿ ಏನೇನು ಬ ಅನುಕೂಲ ಆಗುತ್ತೋ ಅದೆಲ್ಲವನ್ನು ಕೂಡ ರಾಜ್ಯದ ಅರಣ್ಯ ಮಂತ್ರಿಗಳು, ನಾನು ಅದಕ್ಕೆ ಕಾಡು ಮನುಷ್ಯ ಅಂತ ಹೇಳಿದೆ ನಾನು, ಇದನ್ನೇನು ತಂದಿದ್ದೀರಿ ನಿರ್ಬಂಧ, ಆ ಒಂದು ಕಾಡುಗಳಿಗೆ ಜಾನುವಾರುಗಳು ಹೋಗ್ಬಾರ್ದು ಅಂತ ಹೋಗ್ಕೂಡ್ದು ಅಂತೇನು ಆಜ್ಞೆ ಮಾಡಿದ್ದೀರಿ, ಇದನ್ನು ವಾಪಸ್ ತಗೊಂಡಿದ್ರೆ ನೀವು ಮನುಷ್ಯರಾಗ್ತೀರಿ, ಇಲ್ಲಾಂದರೆ ಕಾಡು ಮನುಷ್ಯರೇ ನೀವು. ಅದಕ್ಕೋಸ್ಕರ ಇದನ್ನು ತಕ್ಷಣ ವಾಪಸ್ ತಗೋಬೇಕು ಅನ್ನೋಂಥ ಒತ್ತಾಯನೂ ಕೂಡ ನಾನು ಈ ಸಂದರ್ಭದಲ್ಲಿ. ಇನ್ನು ಸ್ಮಾರ್ಟ್ ಸ್ಮಾರ್ಟ್ ಮೀಟರ್ದು ಮಾನ್ಯ ಜಾರ್ಜ್ ಅವರು ಅವ್ರ ಮೇಲೆ ಜನಪ್ರತಿನಿಧಿಗಳ ಕೋರ್ಟಿಂದ ನ್ಯಾಯಮೂರ್ತಿಗಳಾದ ಶ್ರೀಯುತ ಸಂತೋಷ್ ನ್ಯಾಯಮೂರ್ತಿಗಳ ಸಂತೋಷ್ ಗಜಾನನ ಭಟ್ ಅವರು ಮಾನ್ಯ ಜಾರ್ಜ್ ಅವ್ರಿಗೆ ಈಗ ಆದೇಶ ಕೊಟ್ಟಿದ್ದಾರೆ. ಈಗಾಗಲೇ ಅವ್ರ ಮೇಲೆ ಎಫ್ ಐ ಆರ್ ಬಿದ್ದಿದೆ. ಸ್ಮಾರ್ಟ್ ಮೀಟರ್ನಲ್ಲಿ ಸಾವಿರಾರು ಕೋಟಿ ರೂಪಾಯಿ ಅವ್ಯವಹಾರಗಳದ್ದು ನಡೆದಿದೆ. ಎಫ್ ಐ ಆರ್ ಬಿದ್ದ ಮೇಲೆ ಮಂತ್ರಿಯಾಗಿ ಇವ್ರು ಹೆಂಗೆ ಮುಂದುವರಿತಾರೆ? ನನಗೆ ಬಹಳ ಆಶ್ಚರ್ಯ. ನನ್ನ ಮೇಲೆ ಒಂದು ಎಫ್ ಐ ಆರ್ ಬಿತ್ತು, ಯಾರ್ದು ಹೇಳದೆ ಕೇಳದೆ ನಾನು ರಾಜೀನಾಮೆ ಕೊಟ್ಟೆ. ಕೇಂದ್ರದ ಮಾನ್ಯ ನರೇಂದ್ರ ಮೋದಿಯವರಿಗೆ, ಅಮಿತ್ ಶಾ ಅವರವರಿಗೆ ರಿಕ್ವೆಸ್ಟ್ ಮಾಡಿಕೊಂಡೆ, ನಾನು ರಾಜೀನಾಮೆ ಕೊಡೋಕ್ಕೆ ಅವಕಾಶ ಕೊಡಿ ಅಂತ ಕೇಳಿದೆ. ನನಗೆ ಎರಡು ದಿನ ಸಮಯ ಕೊಡಿ ಅಂತಂದರು. ದಯವಿಟ್ಟು ಬೇಡ, ನಾನು ರಾಜೀನಾಮೆ ಕೊಡ್ತೀನಿ, ರಾಜೀನಾಮೆ ಕೊಟ್ಟ ನಂತರ ನೀವು ಇಲ್ಲಿ ತನಿಖೆ ಆಗಲಿ, ನಿರ್ದೋಷಿಯಾಗಿ ಹೊರಗೆ ಬರ್ತೇನೆ, ಆಮೇಲೆ ಪ ಸಚಿವ ಸಂಪುಟಕ್ಕೆ ಸೇರಿಸೋದು ಬಿಡೋದು ನಿಮ್ಮದು ಅಂತ ಕೇಳಿದ ನಂತರ ಆ ಎರಡು ದಿನದಲ್ಲೇ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರು ಏನು ದೊಡ್ಡ ಮೆರವಣಿಗೆ ಮಾಡಿದ್ರು. ಎಫ್ ಐ ಆರ್ ಬಿದ್ದಿದೆ, ಈಶ್ವರಪ್ಪ ರಾಜೀನಾಮೆ ಕೊಡಬೇಕು, ರಾಜೀನಾಮೆ ಕೊಡಬೇಕು ಅಂತ. ಇವ್ರು ಕೇಳಿ ನಾನು ಕೊಡಲಿಲ್ಲ, ಕೇಂದ್ರ ನಾಯಕ ಒಪ್ಪಿಗೆ ತೊಗೊಂಡು ರಾಜೀನಾಮೆ ಕೊಟ್ಟೆ. ಈಗ ಜಾರ್ಜ್ ಮೇಲೆ ಎಫ್ ಐ ಆರ್ ಬಿದ್ದಿರೋಂಥ ಈ ಸಂದರ್ಭದಲ್ಲಿ, ಸಾವಿರಾರು ಕೋಟಿ ಅವ್ಯವಹಾರ ಆಗಿರೋಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರು ಆ ಹೋರಾಟದ ಮನೋಭಾವ ಎಲ್ಲೋಯ್ತು ನಿಮ್ಮದು? ವಿರೋಧ ಪಕ್ಷಕ್ಕೆ ಮಾತ್ರನ ಈ ರೀತಿ ಎಫ್ ಐ ಆರ್ ಬಿದ್ದಂಥ ಸಂದರ್ಭ ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯ ಮಾಡಿದ್ರು. ನಿಮ್ಮದೇ ಸಚಿವ ಸಂಪುಟದ ವ್ಯಕ್ತಿ ಮೇಲೆ ಸ್ಮಾರ್ಟ್ ಮೀಟರ್ ಬಗ್ಗೆ ಸ್ಪಷ್ಟವಾಗಿ ಎಫ್ ಐ ಆರ್ ಬಿದ್ದಿದೆ, ಹಾಗಾಗಿ ಅವರು ರಾಜೀನಾಮೆ ತಗೋಬೇಕು. ಅವರಾಗ ಅವರು ರಾಜೀನಾಮೆ ಕೊಡಲ್ಲ, ಜಾರ್ಜ್ ಅವರು ಅವರಾಗ ರಾಜೀನಾಮೆ ಕೊಡಲ್ಲ, ನೀವು ರಾಜೀನಾಮೆ ಕೊಡಬೇಕು. ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ಒತ್ತಾಯ ಮಾಡೋಕ್ಕೆ ಇಷ್ಟಪಡ್ತೇನೆ. ನಾನು ಹೇಳಿದ್ದಲ್ಲ ಇದು, ನಾನು ಹೇಳಿದ್ದಲ್ಲ, ಕೆ ಎನ್ ರಾಜಣ್ಣ ಹೇಳಿದ್ದು.
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅವರು.
ಕೆ ಎನ್ ರಾಜ ಯಾರು?
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್.
ಲಕ್ಷ್ಮೀ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೆ ಎನ್ ರಾಜಣ್ಣನ ಮಾತು ಕೇಳಿ.
ನಾನು ಲಕ್ಷ್ಮೀ ಹೆಬ್ಬಾಳ್ಕರ್ ಸ್ಟೇಟ್ಮೆಂಟ್ ನಾನು ನೋಡಿಲ್ಲ. ನಾನು ಕೆ ಎನ್ ರಾಜಣ್ಣನ ಹೇಳಿಕೆ ನಾನು ನೆನ್ನೆ ಟಿ ವಿಗಳು ನೋಡಿದೆ. ನನ್ನ ಇಲಾಖೆ ಅಧಿಕಾರಿಗಳು ಕರೆದಿದ್ದಾರೆ, ನಾನು ಹೋಗಿ ಕುಡಿದು ಒಂದು ಸೂಚನೆ ಕೊಟ್ಟಿದ್ದೀನಿ.
ಅಂದ್ರೆ D K Shivakumar C M ಆಗ್ತಾರಂತ.
ನನಗೆ ಗೊತ್ತಿಲ್ಲ, ಡಿ ಕೆ ಶಿವಕುಮಾರ್ಗೆ ಮಾಡಿಕೊಳ್ಳಿ, ರಸ್ತೆಯಲ್ಲಿ ಹೋಗೋ ದಾಸನ್ ಮಾಡಿಕೊಳ್ಳಿ, ಅವ್ರಿಗೆ ಸಂಬಂಧಪಟ್ಟಿದ್ದು, ಅವ್ರ ಪಕ್ಷದ್ದು. ನಾನು ಹೇಳೋದೇನು, ಸರ್ಕಾರಿ ಅಧಿಕಾರಿಗಳನ್ನ ಸಭೆ ನಡೆಸೋದಕ್ಕೆ ಸುರ್ಜೇವಾಲಾಗ ಅಧಿಕಾರ ಇದೆಯೋ ಇಲ್ಲೋ? ಇಲ್ಲ, ಸಂವಿಧಾನ ಬಾಹಿರ. ಅದಕ್ಕೋಸ್ಕರ ಅವರು ಇದಕ್ಕೆ ಕ್ಷಮೆ ಕೇಳಬೇಕು ರಾಜ್ಯದ ಜನರು.
ಈ ವಿಚಾರ ಬಿಟ್ಟು ಮಹದಾಯಿ ವಿಚಾರ ಯಾಕಿಲ್ಲ ಅಂತ ಕೇಳ್ತಾ ಇದ್ದಾರೆ ಬಿಜೆಪಿ.
ಮಹದಾಯಿ ವಿಚಾರದ ಬಗ್ಗೆ ನಾನು ನೀರಾವರಿ ಮಂತ್ರಿ ಆಗಿದ್ದೆ. ಎದೆ ಮುಟ್ಕೊಂಡು ಹೇಳಿ, ಮಲ್ಲಿಕಾರ್ಜುನ್ ಕಲ್ ಖರ್ಗೆ ಅವರು, ಧರ್ಮಸಿಂಗ್ ಅವರು ಬದುಕಿದ್ರು, ಸಿದ್ದರಾಮಯ್ಯನವರು, ಇವರೆಲ್ಲ ನಾಯಕರು. ನಾನು ನೀರಾವರಿ ಮಂತ್ರಿ ಆದಂಥ ಸಂದರ್ಭ ಇವರೆಲ್ಲ ಬಡ್ಕೊಂಡೆ, ಬರ್ರಿ ನಿಮ್ಮ ಕಾಂಗ್ರೆಸ್ ಸರ್ಕಾರ ಇದೆ ಕೇಂದ್ರದಲ್ಲಿ, ಶ್ರೀಮತಿ ಇಂದಿರಾ ಗಾಂಧಿಯವರು ಅಲ್ಲಿ ಪ್ರಧಾನಮಂತ್ರಿಗಳಾಗಿದ್ದಾರೆ, ನಾವು ಹೋಗೋಣ, ಒಂದು ಸರ್ವಪಕ್ಷ ನಿಯೋಗ ಕರ್ಕೊಂಡು ಹೋಗ್ತೀನಿ ಅಂತಂದೆ ನಾನು. ಇವ್ರು ಬರಲಿಲ್ಲ. ಇವರೇನು ಮಾಡಿದ್ರು, ಇವರೇ ಪಕ್ಷದ ಒಂದು ನಿಯೋಗ ತಗೊಂಡು ಡೆಲ್ಲಿಗೆ ಹೋದರು. ದೆಹಲಿಗೆ ಹೋಗಿ ಆ ಸೋನಿಯಾ ಗಾಂಧಿ ಅಂತ ಅಂದ್ಕೊಂಡಿದ್ದೀನಿ ನಾನು, ಇಂದಿರಾ ಗಾಂಧಿನ ಸೋನಿಯಾ ಗಾಂಧಿ ಬರ್ತಿದ್ದೀನಿ ನಾನು. ಅವ್ರದ್ದು ಮೀಟಿಂಗ್ ಮುಗಿಸ್ಕೊಂಡು ಹೊರಗಡೆ ಬಂದು ಹೇಳ್ತಾರೆ, ನಮ್ಮ ರಾಷ್ಟ್ರೀಯ ನಾಯಕಿ ಹೇಳಿದಾಳೆ, ಒಂದೇ ಒಂದು ಹನಿ ಕರ್ನಾಟಕ ರಾಜ್ಯಕ್ಕೆ ಮಹಾದಾಯಿ ಮಹದಾಯಿ ನೀರು ಹೋಗದಂಗೆ, ಗೋವಾಕ್ಕೆ ಹೋಗದಂಗೆ ನಾವು ನೋಡ್ಕೋತೀವಿ ಅಂತ ಮಾತು ಹೇಳಿದ್ದಾರೆ. ತುಂಬ ಸಂತೋಷ, ನಮಗೆಲ್ಲ ಆನಂದ ಆಗಿದೆ ಅಂತ ಹೊರಗಡೆ ಬಂದು ಹೇಳಿದ್ರು. ಅದೇ ರಾಷ್ಟ್ರೀಯ ನಾಯಕಿ ಮಾರನೇ ದಿನ ಗೋವಾ ಚುನಾವಣೆ, ಅಲ್ಲೋಗಿ ಸಾರ್ವಜನಿಕ ಸಭೆಯನ್ನು ಭಾಷಣ ಮಾಡ್ತಾರೆ, ಗೋವಾಗಿಂದ ಮಹಾ ಮಹಾನದಿಯ ನೀರು ಒಂದು ಹನಿನೂ ಕರ್ನಾಟಕ ಹೋಗಿ ಕೊಡಲ್ಲ, ನಿಮ್ಮ ಜೊತೆ ನಾವಿರ್ತೇವೆ. ಇವರ ಅಧಿಕಾರದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಒಂದಾಟ, ಅಧಿಕಾರದಲ್ಲಿ ಇಲ್ಲದೇ ಇರೋಂಥ ಸಂದರ್ಭದಲ್ಲಿ ಇನ್ನೊಂದಾಟ. ಆದರೂ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ, ಗೋವಾ ಮುಖ್ಯಮಂತ್ರಿಗೆ ಹೇಳೋಂಥ ಅಧಿಕಾರ ಇವತ್ತಿಲ್ಲ. ಅವ್ರು ಹೇಳಿರೋದು ತಪ್ಪು. ಕಾನೂನು ಬಾಹಿರವಾಗಿ ಯಾವುದೇ ಕೆಲಸವನ್ನು ಮಾಡೋಕ್ಕಾಗಿಲ್ಲ. ಕೇಂದ್ರ ಸರ್ಕಾರ ಈ ಕಡೆ ಗಮನ ಕೊಡುತ್ತೆ, ಕಾನೂನುಬದ್ಧವಾಗಿ ಏನಾಗುತ್ತೋ ಕರ್ನಾಟಕ ರಾಜ್ಯಕ್ಕೆ ನ್ಯಾಯ ಸಿಗತ್ತೆ, ಈ ವಿಶ್ವಾಸ ನನಗಿದೆ.
ಸರ್, ಈಗ ಥರ ಯತೀಂದ್ರ ಸರ್, ಸಿದ್ದರಾಮಯ್ಯ ಮಗ ನಾಲ್ವಡಿ ಕೃಷ್ಣರಾಜರ ಒಡೆಯರ್ಗಿಂತ ಹೆಚ್ಚಿನ ಕೊಡುಗೆ ಸಿದ್ದರಾಮಯ್ಯ ಕೊಟ್ಟರು ಅಂತ ಹೇಳ್ತಾರೆ ಸರ್ ಮೈಸೂರಿಗೆ.
ಯಾರು? ಯತೀಂದ್ರ. ಇಡೀ ಪ್ರಪಂಚದಲ್ಲಿ ಎಲ್ಲ ನಾಯಕರು ಏನೇ ಕೊಟ್ಟಿಯಾರಲ್ಲ ಆಯಾ ರಾಜ್ಯಕ್ಕೆ, ಆಯಾ ದೇಶಕ್ಕೆ, ಅದಷ್ಟಕ್ಕೂ ಜಾಸ್ತಿ ಪ್ರಪಂಚಕ್ಕೆ ಅತಿ ಹೆಚ್ಚು ಕೊಡುಗೆ ಕೊಟ್ಟಿರೋ ಸಿದ್ದರಾಮಯ್ಯನವರು. ಬರೀ ಕರ್ನಾಟಕ ಅಲ್ಲ, ಯತೀಂದ್ರಿಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಮರ್ತಿದ್ಯಪ್ಪ, ಇಡೀ ಪ್ರಪಂಚಕ್ಕೆ ಅತಿ ಹೆಚ್ಚು ಕೊಡುಗೆ ಕೊಟ್ಟರು ಸಿದ್ದರಾಮಯ್ಯನವರು. ನೋಡ್ತಾ ಇಲ್ವಾ ಕಾಂತರಾಜ್ ರಿಪೋರ್ಟ್ ಬಗ್ಗೆ ಏನು ಹೇಳ್ತಾರೆ ಇದು ಯತಿ ಯತೀಂದ್ರ ಹೇಳಿ ನೋಡೋಣ.
ನಾವು
ನಾಲ್ವಡಿ ಕೃಷ್ಣರಾಯ ತನಕ ಹೋಗ್ತಾರಲ್ಲ, ಯೋಗ್ಯತೆ ಇದೆಯಾ ಅವ್ರ ಹೆಸರು ಹೇಳಕ್ಕಾರ ಯೋಗ್ಯ ಯೋಗ್ಯತೆ ಇದೆಯಾ? ಅಷ್ಟೇ, ಅನೇಕ ಡ್ಯಾಮ್ಗಳು ಕಟ್ಟಿದ್ರು ಅವರು, ಅನೇಕ ಆಧುನಿಕ ಭಗೀರಥ ಅವರು.
ಆಧುನಿಕ.
ಅಂಥವ್ರ ಬಗ್ಗೆ ಕಂಪೇರ್ ಮಾಡ್ಕೊಳಕ್ಕೆ ಹೋಗ್ತಿದ್ದಲ್ಲ, ಒಂದು ಒಂದಿಷ್ಟು ದಿನ ದೇವರಾಜ ಅರಸ್ ಕಂಪೇರ್ ಮಾಡ್ಕೊಂಡ್ರು, ದೇವರಾಜ ಅರಸ್ ಬಿಟ್ಟರೆ ಇವರೇ ಇಲ್ಲ ಅಂತ. ಈಗ ಅದಾದ ನಂತರ ದೇವರಾಜ ಅರಸ್ಗಿಂತ ಜಾಸ್ತಿ ಇವರು ಅಂತ ಆಂಜನೇಯ ಅವರು ಹೇಳ್ಕೊಂಡ್ರು. ಅವ್ರು ಬಾಲಂಗೋಚಿ, ಸಿದ್ದರಾಮಯ್ಯ, ರಾಮನ್ ಬ ಬಂಟ, ಹನುಮಂತ. ಇವತ್ತು ಯತೀಂದ್ರ ಹೇಳ್ತಾ ಇದ್ದಾನೆ, ಇದು ಅರ್ಥವೇ ಇಲ್ಲ ಇದಕ್ಕೆ.
ಎಸ್ ಸರ್, ಧನ್ಯವಾದ.
ಇದು ಬಿ ಜೆ ಪಿಯಿಂದ ಏನೋ ಕಾಲದ ಏನೋ ಆಫರ್,
ಬುಲಾವ್ ಹೈಕಮಾಂಡಿಂದ ಸರ್.
ಆಯ್ತಲ್ಲ, ಅದು ಚಿಂತೆ ಇಲ್ಲ ಅಂದರೆ ಬಿಟ್ಬಿಡಿ, ಮತ್ತೆ ಯಾಕೆ ಮುಂದುವರಿಸ್ತೀರಾ?
ಏನೋ ಊಹಾಪೋಹ ಬರ್ತದೆ.
ಊಹಾಪೋಹಗಳು ಭಾಳ ಬರ್ತವೆ.
ಸರ್, ನಿಮಗೂ ಮತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಏಕಕಾಲಕ್ಕೆ ಬುಲಾವ್, ಅವ್ರಿಗೂ ಹೈಕಮಾಂಡ್ ಬುಲಾವ್ ಇದೆನಾ?
ಆತ್ಮೀಯ ಸ್ನೇಹಿತರು. ಗೊತ್ತಿಲ್ಲ ನನಗೆ, ಅವ್ರಿಗೆ ಕೇಳಿ. ಇಲ್ಲೇ ಇರ್ತೀನಿ, ಪಕ್ಕದಾಗೆ ಇದ್ದೀರಿ, ನಾನಾರು ದೂರ ಇದ್ದೀನಿ ಶಿವಮೊಗ್ಗದಲ್ಲಿ.
ಅವರೇ ನಿಮ್ಗೆ ಆತ್ಮೀಯರಂದ್ರೆ ಕಾಂಟ್ಯಾಕ್ಟ್
ನನ್ನ ಆತ್ಮೀಯರು, ಅದಾಗೆ ನನ್ನ ಮನೆ ಇಲ್ಲ.
ಅಲ್ಲ, ಇಬ್ಬರು ಏಕಕಾಲಕ್ಕೆ ಹೋಗ್ಬಿಡೋಣ.
ಸಿದ್ದರಾಮಯ್ಯನೂ ನಂಗೆ ಆತ್ಮೀಯರೇ. ಹಾಂ, ಒಟ್ಟಿಗೆ ಊಟ ಮಾಡ್ತೀವಿ. ಸ್ನೇಹಕ್ಕೂ ರಾಜಕಾರಣಕ್ಕೂ ಸಂಬಂಧ ಇಲ್ಲ. ಭೂಷಣ.
ಎಸ್.